ಆತ್ಮೀಯ ವಿದ್ಯಾರ್ಥಿಗಳೇ, ಇಂದಿನ ತರಗತಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇದೇ ಜನವರಿ ಐದರಿಂದ ಪೂರ್ವ ಸಿದ್ಧತಾ ಪರೀಕ್ಷೆಗಳು ಪ್ರಾರಂಭವಾಗಲಿವೆ. ಹಾಗಾಗಿ ಅಭ್ಯಾಸದ ಕಡೆ ಲಕ್ಷ್ಯ ಇಡಲೇಬೇಕು. ನಲ್ಮೆಯ ಪೋಷಕ ಬಾಂಧವರೇ, ಈಗ ಓದುವ ಕಾಲ ಸಕಾಲ. ಮಕ್ಕಳಿಗೆ ಸಮಯಾವಕಾಶವನ್ನು ಒದಗಿಸಿಕೊಡಿ. ಮಕ್ಕಳೇ ನಿಮ್ಮ ಆಸ್ತಿ. ಇವತ್ತು ನಾನು ನಿಮ್ಮೆದುರಿಗೆ ಚರ್ಚಿಸಲು ತಂದಂತಹ ವಿಷಯವಸ್ತು ಏನಂದರೆ, ಯುರೋಪಿಯನ್ನರ ಆಗಮನ ಎರಡು ಸಾವಿರದ ಹದಿನೈದರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗಿನ ಪ್ರಶ್ನೋತ್ತರಗಳನ್ನು ನಿಮಗಾಗಿ ಸಂಗ್ರಹಿಸಿಕೊಂಡು ತಂದಿರುವೆ. ಇದರಲ್ಲಿ ಒಂದಂಕ, ಎರಡಂಕ ಪ್ರಶ್ನೆಗಳು ಬರ್ತವೆ, ಮನದಟ್ಟು ಮಾಡಿಕೊಳ್ಬೇಕು. ನೋಡುವ, ಅಂತಾರಾಷ್ಟ್ರೀಯ ಸರಕು ವಿನಿಮಯ ಕೇಂದ್ರ ಎಂದು ಹೆಸರಾದದ್ದು ಕಾನ್ಸ್ಟ್ಯಾಂಟಿನೋಪಲ್. ಇದನ್ನು ಯುರೋಪಿನ ವ್ಯಾಪಾರದ ಹೆಬ್ಬಾಗಿಲೆಂದು ಕರೆಯುತ್ತಿದ್ದರು ಕಾನ್ಸ್ಟ್ಯಾಂಟಿನೋಪಲ್. ಏಷ್ಯಾದ ವ್ಯಾಪಾರದ ಮೇಲೆ ಏಕಸ್ವಾಮ್ಯ ಸಾಧಿಸಿದ್ದವರು ಅರಬ್ಬರು. ಇವರು ಯುರೋಪಿನ ವ್ಯಾಪಾರದ ಮೇಲೆ ಏಕಸ್ವಾಮ್ಯ ಸಾಧಿಸಿದ್ದರು ಇಟಲಿಯ ವರ್ತಕರು. ಜೂನ್ ಹತ್ತೊಂಬತ್ತರಲ್ಲಿ ಈ ಅಂಶ ಪರೀಕ್ಷೆ ಕೇಳಲಾಗಿತ್ತು. ಕಾನ್ಸ್ಟಂಟಿನೋಪಲ್ ನಗರವನ್ನು ವಶಪಡಿಸಿಕೊಂಡವರು ಆಟೋಮನ್ ಟರ್ಕರು. ಜೂನ್ ಎರಡು ಸಾವಿರದ ಇಪ್ಪತ್ತರಲ್ಲಿ ಈ ಪ್ರಶ್ನೆಯನ್ನು ಕೇಳಲಾಗಿತ್ತು. ಆಟೋಮನ್ ಟರ್ಕರು ಕಾನ್ಸ್ಟಂಟಿನೋಪಲನ್ನು ವಶಪಡಿಸಿಕೊಂಡದ್ದು ಯಾವ ವರ್ಷ? ಸಾವಿರದ ನಾನ್ನೂರ ಐವತ್ತ್ಮೂರು. ಭಾರತಕ್ಕೆ ಬಂದ ಮೊದಲ ಹಾಗೂ ಕೊನೆಯದಾಗಿ ಭಾರತ ತೊರೆದ ಯುರೋಪಿಯನ್ನರು ಯಾರು ಎಂದರೆ ಪೋರ್ಚುಗೀಸರು. ಸಾವಿರದ ನಾನ್ನೂರ ತೊಂಬತ್ತೆಂಟರಲ್ಲಿ ಭಾರತಕ್ಕೆ ಮೊದಲು ಬಾರಿಗೆ ಜಲಮಾರ್ಗ ಕಂಡು ಹಿಡಿದ ಪೋರ್ಚುಗೀಸ್ ನಾವಿಕ ವಾಸ್ಕೋಡಿಗಾಮ. ಏಪ್ರಿಲ್ ಇಪ್ಪತ್ತೆರಡರಲ್ಲಿ ಈ ಅಂಶವನ್ನು ಕೇಳಲಾಗಿತ್ತು ಒಂದಂಕಕ್ಕೆ. ಭಾರತದಲ್ಲಿ ಪೋರ್ಚುಗೀಸ್ ಸಾಮ್ರಾಜ್ಯದ ನಿಜವಾದ ಸ್ಥಾಪಕ ಯಾರು? ಆಲ್ಫಾನ್ಸೋ ಡಿ ಅಲ್ಬುಕರ್ಕ್. ಜುಲೈ ಇಪ್ಪತ್ತೈದರ ಪರೀಕ್ಷೆ ಮೂರರಲ್ಲಿ ಇದನ್ನು ಕೇಳಲಾಗಿತ್ತು. ನೀಲಿ ನೀರಿನ ನೀತಿ ಜಾರಿಗೆ ತಂದವರು ಫ್ರಾನ್ಸಿಸ್ಕೋ ಡಿ ಆಲ್ಮೇಡ. ರಾಷ್ಟ್ರೀಯ ಪೂರ್ವ ಸಿದ್ಧತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಕೇಳಲಾಗಿತ್ತು. ಕೇರಳದಲ್ಲಿ ವಯನಾಡ ಸಂಸ್ಥಾನ ಆಡಳಿತ ನಡೆಸುತ್ತಿತ್ತು. ಡಚ್ಚರು ನೆದರ್ಲ್ಯಾಂಡ್ ದೇಶದವರು.
ಡಚ್ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆಯಾಗಿದ್ದು ಸಾವಿರದ ಆರುನೂರ ಎರಡರಲ್ಲಿ. ಇಂಗ್ಲಿಷರ ಏಳಿಗೆ ಮತ್ತು ಡಚ್ಚರ ಏಷ್ಯಾದಲ್ಲಿ ವಶಪಡಿಸಿಕೊಂಡ ದ್ವೀಪಗಳಲ್ಲಿ ಹೆಚ್ಚು ಆಸಕ್ತರಾಗಿದ್ದುದು ಭಾರತದಲ್ಲಿ ಅವರ ಅವನತಿಗೆ ಕಾರಣವಾಯಿತು. ಮೊಘಲರ ದೊರೆ ಜಹಾಂಗೀರನ ಆಸ್ಥಾನಕ್ಕೆ ಬಂದ ಇಂಗ್ಲಿಷ್ ರಾಯಭಾರಿ ಸರ್ ಥಾಮಸ್ ರೋ. ಇಂಗ್ಲಿಷರಿಗೆ ಭಾರತದಲ್ಲಿ ವ್ಯಾಪಾರಕ್ಕೆ ಅನುಮತಿ ನೀಡಿದ ಮೊಘಲ್ ದೊರೆ ಜಹಾಂಗೀರ್. ಭಾರತದಲ್ಲಿ ಇಂಗ್ಲಿಷರ ಮೊದಲ ವ್ಯಾಪಾರ ಮಳಿಗೆ ಸೂರತ್. ಬ್ರಿಟಿಷರು ಮದ್ರಾಸ್ನಲ್ಲಿ ಕಟ್ಟಿದ ಕೋಟೆ ಯಾವುದು? ಸೇಂಟ್ ಜಾರ್ಜ್ ಕೋಟೆ. ಫೋರ್ಟ್ ವಿಲಿಯಂ ಕೋಟೆಯನ್ನು ಕಟ್ಟಿದ ಸ್ಥಳ ಕಲ್ಕತ್ತಾ. ಭಾರತದಲ್ಲಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆಯಾಗಿದ್ದು ಯಾವ ವರ್ಷ? ಸಾವಿರದ ಆರುನೂರ ಎರಡು. ರಾಜಕುಮಾರ್ ಎರಡನೇ ಚಾರ್ಲ್ಸ್ ಈಸ್ಟ್ ಇಂಡಿಯಾ ಕಂಪನಿಗೆ ನೀಡಿದ ನಗರ ಯಾವುದು? ಮುಂಬಯಿ. ಭಾರತದಲ್ಲಿ ಫ್ರೆಂಚರ ಪ್ರಥಮ ದಾಸ್ತಾನು ಮಳಿಗೆ Surat. French East India Company ಸ್ಥಾಪನೆಯಾಗಿದ್ದು ಸಾವಿರದ ಆರುನೂರ ಅರವತ್ತ ನಾಲ್ಕರಲ್ಲಿ. ಒಂದನೇ ಕರ್ನಾಟಕ ಯುದ್ಧ ಕೊನೆಗೊಳ್ಳಲು ಕಾರಣವಾದ ಒಪ್ಪಂದ ಎಕ್ಸ್ ಲಾ ಚಾಪೆಲ್. ಎರಡನೆಯ ಕರ್ನಾಟಕ ಯುದ್ಧ ಕೊನೆಗೊಳ್ಳಲು ಕಾರಣವಾದ ಒಪ್ಪಂದ ಪಾಂಡಿಚೇರಿ ಒಪ್ಪಂದ. ಮೂರನೇ ಕರ್ನಾಟಕ ಯುದ್ಧ ಕೊನೆಗೊಳ್ಳಲು ಕಾರಣವಾದ ಒಪ್ಪಂದ ಪ್ಯಾರಿಸ್ ಒಪ್ಪಂದ. ಭಾರತದಲ್ಲಿದ್ದ ಫ್ರೆಂಚರ ರಾಜಧಾನಿ ಪಾಂಡಿಚೇರಿ. ಫ್ರೆಂಚರು ಮತ್ತು ಬ್ರಿಟಿಷರ ನಡುವೆ ನಡೆದ ನಿರ್ಣಾಯಕ ಕದನ ವಾಂಡಿವಾಶ್ ಕದನ. ದಸ್ತಕ್ ಎಂದರೆ ಮೊಘಲರು ಬಂಗಾಳದಲ್ಲಿ ಮುಕ್ತ ವ್ಯಾಪಾರ ಮಾಡಲು ಕಂಪನಿಗೆ ನೀಡಿದ ಪರವಾನಗಿ. ಬಂಗಾಳದ ಕಂಪನಿಗೆ ಮುಕ್ತ ವ್ಯಾಪಾರ ಮಾಡಲು ಅನುಮತಿ ನೀಡಿದ ಮೊಘಲ್ ದೊರೆ ಯಾರಪ್ಪ ಅಂದರೆ ಫಾರೂಕ್ ಸಿಯಾರ. ಪ್ಲಾಸಿ ಕದನ ನಡೆದದ್ದು ಸಾವಿರದ ಏಳ್ನೂರ ಐವತ್ತೇಳು ಜೂನ್ ಇಪ್ಪತ್ತ್ಮೂರು. ಪ್ಲಾಸಿ ಕದನ ಇವರ ಮಧ್ಯೆ ನಡೆಯಿತು. ಬಂಗಾಳದ ಸಿರಾಜ್ ಉದ್ ದೌಲ್ ಮತ್ತು ಬ್ರಿಟಿಷ್ ರಾಬರ್ಟ್ ಕ್ಲೈವ್ನ ನಡುವೆ ನಡೆಯಿತು. ಬಕ್ಸರ್ ಕದನ ನಡೆದದ್ದು ಸಾವಿರದ ಏಳ್ನೂರ ಅರವತ್ತ್ನಾಲ್ಕರಲ್ಲಿ ಸೆಪ್ಟೆಂಬರ್ ಇಪ್ಪತ್ತೊಂದರಲ್ಲಿ ಈ ಅಂಶವನ್ನು ಕೇಳಲಾಗಿತ್ತು. ಬಕ್ಸರ್ ಕದನ ಇವರ ಮಧ್ಯೆ ನಡೆಯಿತು. ಮೀರ್ ಕಾಸಿಂ ನೇತೃತ್ವದ ಮೂರು ಸಂಯುಕ್ತ ಸೇನೆಗಳು ಮತ್ತು ಬ್ರಿಟಿಷರ ಮಧ್ಯೆ ನಡೆಯಿತು. ಬಂಗಾಳದ ದ್ವಿಪ್ರಭುತ್ವ ಪದ್ಧತಿ ಜಾರಿಗೆ ತಂದವನು ರಾಬರ್ಟ್ ಕ್ಲೈವ್. ಜೂನ್ ಇಪ್ಪತ್ತರಲ್ಲಿ ಈ ಪ್ರಶ್ನೆಯನ್ನು ಕೇಳಲಾಗಿತ್ತು. ಭಾರತದಲ್ಲಿ ಫ್ರೆಂಚರ ಅಸ್ತಿತ್ವ ಕಳೆದುಕೊಳ್ಳಲು ಕಾರಣವಾದ ಯುದ್ಧ ಮೂರನೇ ಕರ್ನಾಟಕ ಯುದ್ಧ. ಬ್ರಿಟಿಷರು ಸುತನುತಿ, ಕಲ್ಕತ್ತಾ ಮತ್ತು ಗೋವಿಂದಪುರ ಎಂಬ ಮೂರು ಹಳ್ಳಿಗಳನ್ನು ಇವರಿಂದ ಪಡೆದುಕೊಂಡರು? ಬಂಗಾಳದ ರಾಜ್ಯಪಾಲನಿಂದ. ವಾಸ್ಕೋಡಿಗಾಮ ತಲುಪಿದ ಭಾರತ ಸ್ಥಳ ಕೇರಳದ ಕಲ್ಲಿಕೋಟೆ ಸಮೀಪ ಕಾಪ್ಪಾಡ್.
ಸಾವಿರದ ಐದುನೂರ ಹತ್ತರಲ್ಲಿ ಬಿಜಾಪುರದ ಸುಲ್ತಾನನಿಂದ ಗೋವೆಯನ್ನು ವಶಪಡಿಸಿಕೊಂಡ ಕೊಂಡವನು ಆಲ್ಫಾನ್ಸೋ ಡಿ ಅಲ್ಬುಕರ್ಕ್. ಭಾರತದಲ್ಲಿ ಫ್ರೆಂಚರ ಮೊದಲ ದಾಸ್ತಾನು ಮಳಿಗೆ ಸೂರತ್. ಫ್ರೆಂಚರು ವಾಲಿಕೊಂಡಪುರಂ ಪಡೆದದ್ದು ಸ್ಥಳೀಯ ಮುಸ್ಲಿಂ ಅಧಿಕಾರಿಯಿಂದ. ಫ್ರೆಂಚರ ರಾಜಧಾನಿ ಪಾಂಡಿಚೇರಿ. ಭಾರತಕ್ಕೆ ಬಂದ ಫ್ರೆಂಚರ ಮೊದಲ ಗವರ್ನರ್ ಡೂಪ್ಲೆ. ಸಾವಿರದ ಏಳುನೂರ ನಲವತ್ತೊಂದರಲ್ಲಿ ಡಚ್ಚರು ಯುದ್ಧ ಸಾರಿದ್ದು ತಿರುವಾಂಕೂರಿನ ಮೇಲೆ. ಈಸ್ಟ್ ಇಂಡಿಯಾ ಕಂಪನಿಗೆ ದಿವಾನಿ ಹಕ್ಕನ್ನು ನೀಡಿದವನು ಎರಡನೇ ಶಾ ಆಲಂ. ಬಂಗಾಳದಲ್ಲಿ ದ್ವಿಪ್ರಭುತ್ವ ಪದ್ಧತಿ ಜಾರಿಗೆ ಬಂದಿದ್ದು ಸಾವಿರದ ಏಳುನೂರ ಅರವತ್ತೈದರಲ್ಲಿ. ಭಾರತದ ಯಾವ ವಸ್ತುಗಳಿಗೆ ಯುರೋಪಿನಲ್ಲಿ ಬೇಡಿಕೆ ಇತ್ತು? ಮೆಣಸು, ಜೀರಿಗೆ, ದಾಲ್ಚಿನ್ನಿ, ಏಲಕ್ಕಿ, ಶುಂಠಿ. ಕಾನ್ಸ್ಟಾಂಟಿನೋಪಲನ್ನು ಯುರೋಪಿನ ವ್ಯಾಪಾರದ ಹೆಬ್ಬಾಗಿಲೆಂದು ಕರೆಯಲಾಗುತ್ತಿತ್ತು ಏಕೆಂದರೆ ಪೂರ್ವ ರಾಷ್ಟ್ರಗಳೊಂದಿಗೆ ವ್ಯಾಪಕ ವ್ಯಾಪಾರಕ್ಕಾಗಿ ಕಾನ್ಸ್ಟಾಂಟಿನೋಪಲ್ ಭೂಮಾರ್ಗವಾಗಿತ್ತು. ಮಾರ್ಚ್ ಎರಡು ಎರಡು ಸಾವಿರದ ಇಪ್ಪತ್ತರಲ್ಲಿ ಪ್ರಶ್ನೆ ಕೇಳಲಾಗಿತ್ತು. ಕಾನ್ಸ್ಟಾಂಟಿನೋಪಲನ್ನು ಯುರೋಪಿಯನ್ ವ್ಯಾಪಾರ ದ್ವಾರವೆಂದೇ ಪರಿಗಣಿಸಲಾಗಿತ್ತು ಏಕೆಂದರೆ ಜುಲೈ ಇಪ್ಪತ್ತೊಂದರಲ್ಲಿ ಪ್ರಶ್ನೆ ಕೇಳಲಾಗಿತ್ತು. ಅಂತಾರಾಷ್ಟ್ರೀಯ ವ್ಯಾಪಾರದ ಮಾರ್ಗಗಳ ಕೇಂದ್ರವಾಗಿತ್ತು. ಮಧ್ಯಕಾಲದಲ್ಲಿ ಭಾರತ ಮತ್ತು ಯುರೋಪ್ ನಡುವೆ ವ್ಯಾಪಾರ ಹೇಗೆ ನಡೆಯುತ್ತಿತ್ತು? ಏಷ್ಯಾದ ಸರಕುಗಳನ್ನು ಅರಬ್ ವರ್ತಕರು ಕಾನ್ಸ್ಟಾಂಟಿನೋಪಲ್ ನಗರಕ್ಕೆ ತಲುಪಿಸುತ್ತಿದ್ದರು. ಅಲ್ಲಿಂದ ಇಟಲಿಯ ವರ್ತಕರು ಅವುಗಳನ್ನು ಕೊಂಡು ಯುರೋಪ್ ದೇಶಗಳಲ್ಲಿ ಮಾರುತ್ತಿದ್ದರು. ಟರ್ಕರು ಕಾನ್ಸ್ಟಾಂಟಿನೋಪಲ್ ನಗರವನ್ನು ವಶಪಡಿಸಿಕೊಂಡಿದ್ದರಿಂದ ಆದ ಪರಿಣಾಮ ತಿಳಿಸಿ ಅಥವಾ ಭಾರತಕ್ಕೆ ಹೊಸ ಜಲಮಾರ್ಗ ಕಂಡುಹಿಡಿಯಲು ಕಾರಣಗಳಾವವು? ಏಪ್ರಿಲ್ ಹದಿನೈದರಲ್ಲಿ ಪ್ರಶ್ನೆ ಕೇಳಲಾಗಿತ್ತು. ರಾಷ್ಟ್ರೀಯ ಪೂರ್ವ ಸಿದ್ಧತಾ ಪರೀಕ್ಷೆ ಹದಿನೆಂಟರಲ್ಲಿ ಕೇಳಲಾಗಿತ್ತು. ಮಾರ್ಚ್ ಎರಡು ಇಪ್ಪ ಎರಡು ಸಾವಿರದ ಇಪ್ಪತ್ತೈದರ ಜುಲೈನಲ್ಲಿ ಈ ಪ್ರಶ್ನೆ ಕೇಳಲಾಗಿತ್ತು. ಎರಡು ಸಾವಿರದ ಇಪ್ಪತ್ತೈದರ ಮೂರನೇ ಪರೀಕ್ಷೆಯಲ್ಲಿ ಪ್ರಶ್ನೆ ಕೇಳಲಾಗಿತ್ತು. ಅತಿ ಮುಖ್ಯವಾದ ಪ್ರಶ್ನೆ, ಅಭ್ಯಾಸ ಮಾಡ್ಕೊಳ್ಬೇಕು, ಮನನ ಮಾಡ್ಕೊಳ್ಬೇಕು, ಮನದಟ್ಟು ಮಾಡ್ಕೊಳ್ಬೇಕು. ಎಲ್ಲ ವ್ಯಾಪಾರದ ಮಾರ್ಗಗಳು ಟರ್ಕರ್ ನಿಯಂತ್ರಣಕ್ಕೆ ಬಂದವು. ಟರ್ಕರು ವ್ಯಾಪಾರದ ಮೇಲೆ ತೀವ್ರ ತೆರಿಗೆ ವಿಧಿಸಿದರು. ವರ್ತಕರಿಗೆ ವ್ಯಾಪಾರ ಲಾಭದಾಯಕವಾಗಿರಲಿಲ್ಲ. ಹೊಸ ಜಲಮಾರ್ಗ ಶೋಧಿಸಲು ನಾವಿಕರಿಗೆ ಪ್ರೋತ್ಸಾಹ. ದಿಕ್ಸೂಚಿ, ಸಿಡಿಮದ್ದು, ಅಸ್ಟ್ರೋಲೋಬ್ ಸಿಡಿಮದ್ದುಗಳ ನೆರವು. ಅದು ವಿದ್ಯಾರ್ಥಿಗಳೇ, ಮುಂದಟ್ಟು ಮಾಡ್ಕೊಳ್ಳಿ, ಅಭ್ಯಾಸ ಮಾಡ್ಕೊಳ್ಳಿ. ಪರೀಕ್ಷೆ ಬಂದಾಗ ತುಂಬ ಚೆನ್ನಾಗಿ ಬರೀರಿ. ಎಲ್ಲರಿಗೂ ಶುಭವಾಗಲಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಧ್ವನಿಗೆ ಬೆಂಬಲವನ್ನು ಸೂಚಿಸ್ತೀರಿ ಎಂದು ನಾನು ಭಾವಿಸ್ತೇನೆ. ಎಲ್ಲರಿಗೂ ಶುಭವಾಗಲಿ. ಇದರ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋಗಳಲ್ಲಿ ತರಲಿದ್ದೇನೆ.